ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹಾಗೂ ಹುಬ್ಬಳ್ಳಿ ಮಾಲೀಕರ ಹಾಗೂ ಚಾಲಕರ ಸಂಘದಿಂದ ರಂಗಭೂಮಿ ಕಲಾವಿದ ದಿವಂಗತ ರಾಜು ತಾಳಿಕೋಟಿ ಅಗಲಿಕೆಗೆ ಹನ್ನೊಂದು ಮೂವತ್ತಕ್ಕೆ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಗುವುದು. ಹಾಸ್ಯ ಕಲಾವಿದರಾದ ರಾಜು ತಾಳಿಕೋಟಿ ಅವರ ನಿಧನದ ಅಂಗವಾಗಿ ಹುಬ್ಬಳ್ಳಿಯ ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ರಾಜು ತಾಳಿಕೋಟೆ ಅವರ ಭಾವಚಿತ್ರಕ್ಕೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲೀಕರ ಚಾಲಕರ ಸಂಘದಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು, ಮುರಳಿ ಇಂಗಳಹಳ್ಳಿ, ದಾವಲ್ ಸಾಬ್,
ಹುಬ್ಬಳ್ಳಿಯಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಅವರ ಭಾವಪೂರ್ಣ ಬಾ ಅವರ ಒಂದು ಭಾವಚಿತ್ರಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಗಿದೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಕುರಟ್ಟಿ, ಮಹಾವೀರ್, ಬಿಲಾನ, ಮಂಜು, ರಾಜೇಶ್ ಬಿಜ್ವಾಡ್, ಮೈನುದ್ದೀನ ಮತ್ತು ಎಲ್ಲಾ ನಿಲ್ದಾಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಗಂಡು ಮೆಟ್ಟಿನ ಉತ್ತರ ಕರ್ನಾಟಕದ ನಮ್ಮಣ್ಣ ರಾಜು ತಾಳಿಕೋಟಿ ಅವರು ಇಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲಾ, ತಾಲೂಕು, ಗ್ರಾಮ ಮಟ್ಟದಲ್ಲಿ ಮತ್ತು ಅನೇಕ ಜಾತ್ರೆ ರಂಗದಲ್ಲಿ ಒಂದು ನಾಟಕ ರಂಗವನ್ನು ತಗೊಂಡು ರಂಗಭೂಮಿ ಕಲಾವಿದರಾಗಿ ತಾಳಿಕೋಟಿ ರಾಜಣ್ಣವರು ಕಲಿಯುಗದ ಕುಡುಕ ಅನೇಕ ನೂರಾರು ನಾಟಕಗಳನ್ನು ಆಡಿ ಇವತ್ತು ನೂರಾರು ಚಿತ್ರಗಳನ್ನು ತೆಗೆದು ಖಳನಾಯಕ ಪಾತ್ರದಲ್ಲಿ ಮಾಡಿದಾರ, ಹಾಸ್ಯ ಪಾತ್ರದಲ್ಲಿ ಮಾಡಿದಾರ, ತಂದೆ ಪಾತ್ರದಲ್ಲಿ ಮಾಡಿದಾರ. ಇಂಥ ಒಬ್ಬ ಮಹಾ ನಟನ ಕಳ್ಕೊಂಡು ಇಡೀ ಚಿತ್ರರಂಗ ಬಡವಾಗಿದೆ, ರಂಗ ಕಲಾವಿದರು ಕೂಡ ಬಡವಾಗಿದ್ದಾರೆ. ಮುಂದೆ ಬರುವಂಥ ದಿನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಚಲೋ ಚಲೋ ಎಲ್ಲ ಕಲಾವಿದರು ಇವ್ರ ಥರ ನಟಿಸಿ ಕನ್ನಡ ನಾಡು ನುಡಿಗಾಗಿ ಹೆಸರು ಮಾಡಬೇಕು. ನಮ್ಮ ರಾಜಣ್ಣಂತವರು ಇನ್ನೊಮ್ಮೆ ಹುಟ್ಟಿ ಬರ್ಬೇಕಂತ ನಮ್ಮ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆ, ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕ ಸಂಘದಿಂದ ನಾವು ಬೇಡ್ಕೋತೇವೆ. ಮುಂದೆ ಬರುವಂಥ ದಿನದಲ್ಲಿ ನಮ್ಮಣ್ಣ ರಾಜು ತಾಳಿಕೋಟೆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋ ಕೆಲಸ ಕೂಡ ನಾವೆಲ್ಲರೂ ಮಾಡ್ತೇವೆ. ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಕೂಡ ಅವ್ರ ಗಮನ ಹರಿಸ್ಬೇಕು ಅವ್ರ ಮೇಲೆ ಅಂತೇಳಿ ನಾ ಎಲ್ಲರಿಗೂ ಇನ್ನೊಮ್ಮೆ ಅವ್ರಿಗೆ ಅವ್ರ ಪರವಾಗಿ ನಾನು ಸರ್ಕಾರಕ್ಕೆ ನಮ್ಮ ಮನವಿ ಮಾಡ್ತೇನೆ.